ನಾವು ದಲಿತರು ಈ ಕರ್ನಾಟಕದಲ್ಲಿ ಇಪ್ಪತ್ತ ಮೂರು ಪರ್ಸೆಂಟ್ ಇದ್ದೀವಿ ಎಷ್ಟು ಪರ್ಸೆಂಟ್ ಇದ್ದೀವಿ ಜ್ವರ ಹೇಳಿ ಸರಿ ನಾವು ಇಪ್ಪತ್ತ್ಮೂರು ಪರ್ಸೆಂಟ್ ಇದ್ದೀವಿ ಸಿದ್ದರಾಮಯ್ಯನವರು ಈ ಸಾರಿ ಬಡ್ಜೆಟನ್ನು ಮಾಡಿದಾಗ ನಮ್ಮ ದಲಿತ ಸಮುದಾಯಕ್ಕೆ ಮೂವತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಅನುದಾನವಾಗಿ ಕೊಟ್ಟಿದ್ದಾರೆ ನಾವಿರೋದು ಇಪ್ಪತ್ತ ಮೂರು ಪರ್ಸೆಂಟ್ ನಮ್ಮ ಪಾಪ್ಯುಲೇಷನ್ ಒಂದು ಕೋಟಿ ಎಂಟು ಲಕ್ಷ ಅಥವಾ ಹತ್ತು ಲಕ್ಷ ಅನ್ಕೊಳ್ಳಿ ಒಂದು ಕೋಟಿ ಹತ್ತು ಲಕ್ಷ ನಮಗೆ ಸಿದ್ದರಾಮಯ್ಯವ್ರು ಕೊಟ್ಟಿರುವಂಥ ಹಣ ಎಷ್ಟು ಅಂದರೆ ಮೂವತ್ತ ನಾಲ್ಕು ಸಾವಿರ ಕೋಟಿ ಈ ರಾಜ್ಯದಲ್ಲಿ ಮುಸಲ್ಮಾನರು ಹದಿನೇಳು ಪರ್ಸೆಂಟ್ ಇದ್ದಾರೆ ಟೋಟಲ್ ಜನಸಂಖ್ಯೆ ಅಂತಂದರೆ ತೊಂಬತ್ತು ಲಕ್ಷದಿಂದ ಒಂದು ಕೋಟಿ ಅಂತ ತಿನ್ಕೊಳ್ಳಿ ಒಬ್ಬ ಪತ್ರಕರ್ತ ಬಡ್ಜೆಟ್ ಆದಮೇಲೆ ಸಿದ್ದರಾಮಯ್ಯವ್ರನ್ನ ಕೇಳ್ತಾನೆ ನೀವು ಮುಸಲ್ಮಾನರಿಗೆ ಕೋಟಿ ಕೋಟಿಗಳನ್ನು ಕೊಟ್ಬಿಟ್ಟಿದ್ದೀರಂತೆ ಸಾವಿರಾರು ಕೋಟಿ ಕೊಟ್ಬಿಟ್ಟಿದ್ದೀರಂತೆ ಬಿಜೆಪಿಯವರು ಆರೋಪ ಮಾಡ್ತಾ ಇದ್ದಾರೆ ನಿಜಾನ ಅಂತ ಕೇಳ್ತಾರೆ ಆಗ ಸಿದ್ದರಾಮಯ್ಯ ಅವರು ಹೇಳ್ತಾರೆ ನನ್ನ ಬಡ್ಜೆಟ್ಟಿನ ಗಾತ್ರ ಮೂರು ಲಕ್ಷದ ಹದಿನೇಳು ಸಾವಿರ ಕೋಟಿ ನಾನು ಮುಸಲ್ಮಾನರ ಅಭಿವೃದ್ಧಿಗೆ ಕೊಟ್ಟಿರೋಂಥದ್ದು ಕೇವಲ ಮೂರು ಮೂರು ಸಾವಿರ ಕೋಟಿ ಒಂದು ಪರ್ಸೆಂಟ್ ಕೂಡ ಅಲ್ಲ ಕೇವಲ ಪಾಯಿಂಟ್ ನೈನ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಕೇಳಿದರೆ ಅಷ್ಟೇ ಕೊಟ್ಟಿರೋದು ಬಿ ಜೆ ಪಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅವ್ರಿಗೆ ಅದೇ ಕೆಲಸ ನಾನು ಮುಸಲ್ಮಾನರಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತಾರೆ ಆದರೆ ಈ ರಾಜ್ಯದ ಮುಸ ಮುಸಲ್ಮಾನರು ಒಂದು ಪರ್ಸೆಂಟ್ ಹಣವನ್ನು ಕೊಡದೇ ಇರುವಂತಹ ಆ ಘನತವೆತ್ತ ಮುಖ್ಯಮಂತ್ರಿಗೆ ಕೊಟ್ಟಿರುವಂತಹ ಓಟ್ ಎಷ್ಟು ಅಂದ್ರೆ ತೊಂಬತ್ತೆರಡು ಪರ್ಸೆಂಟ್ ಓಟ್ ಕೊಟ್ಟಿದ್ದೀರ ನಮಗೆ ಮೂವತ್ತ ನಾಲ್ಕು ಕೋಟಿ ನನ್ನ ದಲಿತ ಸಮುದಾಯಕ್ಕೂ ಮುಸಲ್ಮಾನ ಸಮುದಾಯಕ್ಕೂ ಇರುವಂತಹ ಪಾಪ್ಯುಲೇಷನ್ ಡಿಫರೆನ್ಸ್ ಪರ್ಸೆಂಟ್ ಆದ್ರೆ ಹಣದ ವ್ಯತ್ಯಾಸ ನಿಮಗೆ ಮೂರು ಸಾವಿರ ಕೋಟಿ ನನಗೆ ಯಾಕೆ ನೀವು ಮನುಷ್ಯರಲ್ವಾ ಅಂತ ಅಥವಾ ನಿಮಗೆ ಕೋಪನೇ ಬರಲ್ವಾ ಅಂತ ನಿಮ್ಗೆ ಆತ್ಮವಿಶ್ವಾಸವೇ ಇಲ್ವಾ ಅಂತ ಮೂರು ಸಾವಿರ ಕೋಟಿ ಕೊಟ್ಟು ಕರ್ನಾಟಕದ ಒಂದು ಕೋಟಿ ಮುಸಲ್ಮಾನರ ವಂಚನೆ ಮಾಡ್ತಾ ಇರುವಂಥ ವ್ಯಕ್ತಿಯನ್ನು ನಂಬಿಕೊಂಡು ಈತ ನಮ್ಮ ಬಂಧು ಈತ ನಮ್ಮ ವಿಮೋಚಕ ಈತ ನಮ್ಮ ದೇವರು ಅಂತ ಹೇಳ್ಕೊಂಡು ತೊಂಬತ್ತೆರಡು ಪರ್ಸೆಂಟ್ ಓಟು ಅಂದರೆ ಹತ್ರ ಹತ್ರ ಐವತ್ತರಿಂದ ಐವತ್ತೈದು ಲಕ್ಷ ಓಟ್ಗಳನ್ನ ಕೊಟ್ಟಿದ್ದೀರಿ ಅಂತಂದರೆ ಏನು ಈ ಸಮುದಾಯದ ದೃಷ್ಟಿ ಕೊಂಡು ಇಷ್ಟು ಓಟನ್ನು ಕೊಡ್ತಾ ಇದ್ದೀರಾ ಅಥವಾ ನಮ್ಮ ಸಮಾಜಗಳನ್ನು ನಾವೇ ತೋಡ್ಕೊತಾ ಇದ್ದೀವಿ ಅಂತ ಇಷ್ಟು ಓಟ್ಗಳನ್ನ ಕೊಡ್ತಾ ಇದ್ದೀರಾ ನಾನು ಬಾಬಾ ಸಾಹೇಬ್ರ ಒಂದು ಘಟನೆಯನ್ನು ಇಲ್ಲಿ ಉಲ್ಲೇಖ ಮಾಡ್ತೀನಿ ಈ ರಾಜ್ಯ ಈ ದೇಶದಲ್ಲಿ ಡಿಗ್ರಿ ಹೋಲ್ಡರ್ಸ್ ಟ್ಯಾಕ್ಸ್ ಪೇಯರ್ಸ್ ಮತ್ತೆ ಯಾರು ಜಮೀನ್ದಾರ್ ಇರ್ತಾರೆ ಅವರಿಗೆ ಮಾತ್ರ ಓಟ್ಗಳನ್ನು ಹಾಕುವಂತಹ ಹಕ್ಕು ಇದ್ದಿದ್ದು ಸಾರ್ವಜನಿಕವಾಗಿ ಎಲ್ಲರಿಗೂ ಕೂಡ ಇವತ್ತಿನಂತೆ ಹದಿನೆಂಟು ವರ್ಷ ಆಯ್ತಲ್ಲ ಹಾಗಾದ್ರೆ ಇಪ್ಪತ್ತೊಂದು ವರ್ಷ ಇತ್ತು ಇಪ್ಪತ್ತೊಂದು ವರ್ಷ ಮುಗಿದವರೆಲ್ಲರಿಗೂ ಕೂಡ ಓಟ್ ಹಾಕುವಂತಹ ಹಕ್ಕು ಇರಲಿಲ್ಲ ಇದ್ದಿದ್ದು ಕೇವಲ ಟ್ಯಾಕ್ಸ್ ಪೇಯರ್ಸ್ ಡಿಗ್ರಿ ಹೋಲ್ಡರ್ಸ್ ಮತ್ತೆ ಜಮೀನ್ದಾರರಿಗೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ಇಂಗ್ಲಿಷ್ನವರ ಎದೆಗೆ ಗುದ್ದದಂತೆ ಪ್ರಶ್ನೆಗಳನ್ನ ಎತ್ತಿ ಜೊತೆ ಸ್ಪರ್ಧೆಯನ್ನ ಮಾಡಿ ಇಡೀ ಅಖಂಡ ಭಾರತದ ಸ್ವತಂತ್ರ ಹೋರಾಟಗಾರ ಏನಿದ್ದಾರೆ ಅವರಲ್ಲಿ ಜಾತಿವಾದದ ಹುಳುಗಳನ್ನು ಸಾಯಿಸಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡಿ ಇಡೀ ದೇಶದ ಸಕಲರಿಗೂ ಕೂಡ ಇಪ್ಪತ್ತೊಂದು ವರ್ಷ ದಾಟಿದಂತಹ ಹೆಣ್ಣು ಮತ್ತು ಗಂಡು ಎಲ್ಲರಿಗೂ ಕೂಡ ಓಟಿನ ಹಕ್ಕನ್ನು ಕೊಡಿಸ್ತಾರೆ ಆದ್ರೆ ಅವರ ಹೋರಾಟಕ್ಕೆ ಸಿಕ್ಕಿದಂತಹ ಪ್ರತಿಫಲ ಏನು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾರ್ವಜನಿಕವಾಗಿ ಚುನಾವಣೆಗೆ ನಿಂತಾಗ ಅವರಿಗೆ ಸಿಗೋ ಓಟ್ ಎಷ್ಟು ಗೊತ್ತಾ ಠೇವಣಿ ಕೂಡ ಸಿಗೋದಿಲ್ಲ ಅತ್ಯಂತ ಹೀನಾಯವಾಗಿ ಸೋಲ್ತಾರೆ ಇದು ಈ ದೇಶದ ಅಣೆಬರಹ ದುರದೃಷ್ಟ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ನಾನು ಯಾರಿಗೋಸ್ಕರ ನನ್ನ ಜೀವವನ್ನು ಪಣಕ್ಕಿಟ್ಟು ನಾನು ಯಾರಿಗೋಸ್ಕರ ನನ್ನ ಸಂತೋಷಗಳನ್ನ ಕಳ್ಕೊಂಡು ಯಾರು ಯಾರಿಗೋಸ್ಕರ ನನ್ನ ವೈಯಕ್ತಿಕ ಬದುಕನ್ನು ಬಲಿ ಕೊಟ್ಕೊಂಡು ಅವ್ರಿಗೆ ಹಕ್ಕು ಮತ್ತು ಅಧಿಕಾರಗಳನ್ನ ತಂದ್ಕೊಂಡ್ರು ಆ ನನ್ನ ಜನ ನನ್ನ ಅರ್ಥ ಮಾಡಿಕೊಳ್ಳಲಿಲ್ಲ ನನ್ನ ವಿರೋಧಿಗಳು ನನ್ನ ಅರ್ಥ ಮಾಡಿಕೊಂಡ್ರು ನನ್ನ ಜನ ಇವತ್ತು ಮನುವಾದಿ ಪಕ್ಷಗಳ ಗುಲಾಮರಾಗಿದ್ದಾರೆ ನನ್ನಗೆ ಓಟ್ ಕೊಡಲಿಲ್ಲ ನನ್ನನ್ನು ಸೋಲ್ಸಿದ್ರು ಅಂತ ಬಹಳ ದುಃಖದಿಂದ ಕಣ್ಣಲ್ಲಿ ನೀರು ಹಾಕೊಂಡು ಅಳ್ತಾರೆ ಆಗ ಇವತ್ತಿನ ಜೈಸೂರ್ ಮತ್ತು ಕುಲ್ನಾ ಅದು ಪಾಕಿಸ್ತಾನದ ಭಾಗದಲ್ಲಿದೆ ಅಲ್ಲಿನ ಮುಸ್ಲಿಂ ಲೀಗ್ ಬಾಬಾ ಸಾಹೇಬ್ರನ್ನ ಕರೆದು ಅಲ್ಲಿ ಎಲೆಕ್ಷನಲ್ಲಿ ಗೆದ್ದಿದ್ದಂತಹ ಜೋಗೇಂದ್ರನಾಥ್ ಮಂಡಲ್ ಅವರಿಂದ ರಾಜೀನಾಮೆಯನ್ನು ಕೊಡಿಸಿ ಬಾಬಾ ಸಾಹೇಬ್ರ ನಾನು ಇನಾನಿಮಸ್ ಆಗಿ ಆಯ್ಕೆ ಮಾಡಿ ಸಂವಿಧಾನ ಸಮಿಧ ಸ ರಚನಾ ಸಮಿತಿಗೆ ನೀವು ಹೋಗಿ ಬಾಬಾ ಸಾಹೇಬ್ ನೀವಿದ್ದರೆ ಸಂವಿಧಾನ ಅಂತ ಕಳಿಸ್ಕೊಡ್ತಾರೆ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಈಗ ಎರಡನ್ನೂ ಡಿಫ್ರೆನ್ಸ್ ಚಪ್ಪಾಳೆ ತಟ್ಟಬೇಡಿ ಆಮೇಲೆ ನೀವೇ ತಲೆ ತಗ್ಸೋದು ಯಾಕೆ ನಾನೀಗ ಸೋಷಿಯಲ್ ಡೆಮೊಕ್ರೆಟ್ ಪಾರ್ಟಿ ಆಫ್ ಇಂಡಿಯಾದ ಒಂದು ಮಾತಾಡ್ತಿಲ್ಲ ಕಾಲ ಹೇಗೆ ತನ್ನ ಗತಿಯನ್ನು ಬದಲಾಯಿಸಿದೆ ಹೇಗೆ ಉಲ್ಟ ಆಗಿದೆ ಅಂತ ನೋಡಿ ಅವತ್ತು ಮುಸಲ್ಮಾನರಿಗಿದ್ದಂತಹ ರಾಜಕೀಯ ಪ್ರಬುದ್ಧತೆ ಯಾವ ದಲಿತ ಸಮುದಾಯದಿಂದ ಅಸ್ಪೃಶ್ಯ ಸಮುದಾಯದಿಂದ ಹುಟ್ಟಿ ಬಂದಂತಹ ಅಸ್ಪೃಶ್ಯತ ವಿಮೋಚನೆ ಹೋರಾಟ ಮಾಡಿದಂತಹ ಬಾಬಾ ಸಾಹೇಬ್ರನ್ನ ಅವತ್ತಿನ ದಲಿತರು ಅರ್ಥ ಮಾಡ್ಕೊಳ್ಳಿಲ್ಲ ಮುಸಲ್ಮಾನರು ಅರ್ಥ ಮಾಡ್ಕೊಂಡ್ರು ಅವ್ರನ್ನ ಲೋಕಸಭೆ ಕಳಿಸ್ಕೊಟ್ರು ಯಾರಿಂದ ಯಾರಿಗೆ ಹಕ್ಕು ಸಿಕ್ಕಿತ್ತಲ್ಲ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ ಮಾಡಿದ್ರು ಅಂದ್ರೆ ಅವತ್ತಿನ ಅಸ್ಪೃಶ್ಯ ಸಮುದಾಯ ದಲಿತ ಸಮುದಾಯ ರಾಜಕೀಯ ಅಪ್ರಬುದ್ಧತೆಯಿಂದ ನಂಬಿಕೆ ದ್ರೋಹದಿಂದ ನರಳುತ್ತಾ ಇತ್ತು ಮುಸಲ್ಮಾನರಿಗೆ ಅವತ್ತು ರಾಜಕೀಯವಾದಂತಹ ಭಾಳ ದೊಡ್ಡ ಪ್ರಬುದ್ಧತೆ ಇತ್ತು ಬಾಬಾ ಸಾಹೇಬ್ರನ್ನ ಕಲ್ಸ್ ಗೆಲ್ಸ್ಕೊಟ್ರು ಇವತ್ತೇನಾಗಿದೆ ನೋಡಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರೇ ಸ್ವತಃ ಒಪ್ಪಿಕೊಂಡಿದ್ದಾರೆ ಕಳೆದ ಸಾರಿ ಚುನಾವಣೆಯಲ್ಲಿ ಸೋತಾಗ ನೇರವಾಗಿ ಮಾಧ್ಯಮಗಳಲ್ಲಿ ಸ್ವಂತ ಒಪ್ಕೊಂಡಿದ್ದಾರೆ ಅವರು ನಾನು ದಲಿತ ಸಮುದಾಯವನ್ನು ಎದುರು ಹಾಕಿಕೊಂಡು ನಾನು ಸೋತೆ ನಾನು ತಪ್ಪು ಮಾಡಿದೆ ಅಂತ ಯಾಕೆ ಅಂತಂದರೆ ದಲಿತ ಸಮುದಾಯದಂತಹ ಮೂವತ್ತು ವರ್ಷಗಳ ಹೋರಾಟ ಆಗ್ರಹ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀನಿ ಅಂತ ಮಾತು ಕೊಟ್ಟು ಮಾತು ಕೊಟ್ಟು ಸೋತು ಮೋಸ ಮಾಡಿದ ಪರಿಣಾಮವಾಗಿ ಆ ದಲಿತ ಸಮುದಾಯ ನನ್ನ ವಿರುದ್ಧ ಓಟನ್ನು ಹಾಕ್ತು ನಾನು ಅಧಿಕಾರವನ್ನ ಕಳ್ಕೊಂಡೆ ಅಂತ ಇದನ್ನ ನೀವೇನು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ದಲಿತ ಸಮುದಾಯ ಸ್ವಲ್ಪನಾದ್ರೂ ಕೂಡ ರಾಜಕೀಯ ಪ್ರಬುದ್ಧತೆಯನ್ನ ಗಳಿಸ್ಕೊಳ್ತು ನನಗೆ ಯಾರು ಮೋಸ ಮಾಡ್ತಾರೆ ಅವ್ರ ವಿರುದ್ಧ ನಾನು ನಿಲ್ಲಬಲ್ಲೆ ಅನ್ನುವಂತಹ ಒಂದು ಪ್ರಜ್ಞಾವಂತಿಕೆಯನ್ನ ರಾಜಕೀಯ ಇಚ್ಛಾಶಕ್ತಿಯನ್ನ ಈ ನಾಡಿನ ದಲಿತ ಸಮುದಾಯ ತೋರಿಸ್ಕೊಡ್ತು ಬಾಬಾ ಸಾಹೇಬ್ರ ಹಕ್ಕು ಕೊಟ್ಟಾಗ ಸೋತಿದ್ದಂಥ ಸಮುದಾಯ ಒಂದಿಷ್ಟು ರಾಜಕೀಯ ಪ್ರಬುದ್ಧತೆಯನ್ನು ಗಳಿಸ್ಕೊಡ್ತು ಆಮೇಲೆ ಬಿ ಜೆ ನಂಬಿದ್ರು ದುರಂತ ಇದು ಬಿಜೆಪಿ ಪರವಾಗಿ ನಿಲ್ತು ದಲಿತ ಸಮುದಾಯ ಮತ್ತೆ ಒಳ ವಿಚಾರದಲ್ಲಿ ಬಿಜೆಪಿ ಮೋಸ ಮಾಡ್ತು ಅಂತ ಗೊತ್ತಾಗಿದ್ದ ಕೂಡ್ಲೇನೆ ಅವ್ರನ್ನ ತೆಗೆದು ತಿಪ್ಪೆಗೆ ಹಾಕಿದ್ರು ಮತ್ತೆ ಒಂದ್ಸಗೆ ಆಳೂರಿಗೆ ಗೌಡ ಅಂತ ಮತ್ತೆ ಕಾಂಗ್ರೆಸ್ ಕೊಟ್ಟು ಕೊಟ್ರು ಆಗ ಬೊಮ್ಮಾಯಿ ಹೇಳಿದ್ದೇನು ಅಂತಂದ್ರೆ ಒಳ ಮೀಸಲಾತಿ ವಿಚಾರದಲ್ಲಿ ನಾನು ತಪ್ಪು ನಿರ್ಣಯ ಕೈಗೊಂಡು ಇವತ್ತು ನಾನು ಸೋತೆ ಅಂತ ಅಂದ್ರೆ ನಾನು ಸೋತಿದ್ದು ಮತ್ತು ಗೆದ್ದಿದ್ದು ದಲಿತ ಸಮುದಾಯದಿಂದ ಅಂತ ಅವರೇ ಡೈರೆಕ್ಟಾಗಿ ಒಪ್ಕೊಂಡಿದ್ದಾರೆ ಆದರೆ ಯಾವತ್ತಾದರೂ ಒಂದು ದಿವಸ ಮುಸಲ್ಮಾನರಿಗೆ ನಾನು ಅನ್ಯಾಯ ಮಾಡಿ ಸೋತೆ ಮುಸಲ್ಮಾನರಿಗೆ ಮೋಸ ಮಾಡಿ ನಾನು ಸೋತೆ ಯಾವುದಾದ್ರೂ ಒಬ್ಬ ರಾಜಕಾರಣಿ ಹೇಳಿದುಂಟಾ ಅಂಥ ದಿವಸ ಬರಬೇಕು ಅಂಥ ದಿವಸ ಬರಬೇಕು ನಾನು ಆಗಲೇ ಬಾಬಾ ಸಾಹೇಬ್ರ ಉದಾಹರಣೆ ನಿಮ್ಗೆ ಹೇಳ್ತಾ ಇದ್ದೆ ಈಗ ನೋಡಿ ಇಡೀ ದೇಶದಲ್ಲಿ ದಲಿತ ಮತ್ತು ಮುಸಲ್ಮಾನರ ವಿಚಾರ ಬಂದಾಗ ಯಾವ ಪಕ್ಷಗಳು ಕೂಡ ಧ್ವನಿ ತೆಗಿತಾ ಇಲ್ಲ ನಿಮಗೆ ಗೊತ್ತಿರಲಿ ಯಾವ್ದಾರು ಪಕ್ಷ ಧ್ವನಿ ತೆಗೆದಿದ್ರೆ ನೇರವಾಗಿ ಅಲ್ಲಿಂದನೇ ಹೇಳಿ ಎನ್ ಇ ಪಿ ವಿಚಾರ ಬಂದಾಗ ಸಿ ಎ ವಿಚಾರ ಬಂದಾಗ ಎನ್ ಆರ್ ಸಿ ವಿಚಾರ ಬಂದಾಗ ಎನ್ ಪಿ ಆರ್ ವಿಚಾರ ಬಂದಾಗ ಹಿಜಾಬ್ ವಿಚಾರ ಬಂದಾಗ ಅಜಾನ್ ವಿಚಾರ ಬಂದಾಗ ಪ್ಯಾಲೆಸ್ತೈನ್ ವಿಚಾರ ಬಂದಾಗ ಅಥವಾ ಮುಸಲ್ಮಾನರ ಮೇಲೆ ಗೋ ಹತ್ಯೆ ನಿಷೇಧಾನ ಕಾಯ್ದೆಯನ್ನು ಇಟ್ಕೊಂಡು ದಾಳಿಗಳು ನಡೆದಾಗ ಯಾವ ಪಕ್ಷ ಬಂದು ಮಾತಾಡ್ತು ಯಾರೂ ಇಲ್ಲ ಬಾಬಾ ಸಾಹೇಬ್ರ ವಿರುದ್ಧ ಒಬ್ಬ ಜೀತ್ಗಾರ ಒಬ್ಬರ ಮನೇಲಿ ಸಗಣಿ ಬಳಸ್ತಾ ಇದ್ದನು ನಿಂತು ಎಲೆಕ್ಷನ್ ಅಲ್ಲಿ ಗೆದ್ದ ಬಾಬಾ ಸಾಹೇಬ್ರು ಯಾರು ಪರವಾಗಿ ಮಾತಾಡ್ತಿದ್ರು ಅವರು ಬಾಬಾ ಸಾಹೇಬ್ರಿಗೆ ಕೊಟ್ಟಲಿಲ್ಲ ಇಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಪ್ರತಿನಿತ್ಯ ಯಾರು ಪರವಾಗಿ ಮಾತಾಡ್ತಾ ಇದೆ ಯಾರಿಗೋಸ್ಕರ ಜೀವ ಕೊಡ್ತಾ ಇದೆ ಯಾವ ನನ್ನ ಕಾರ್ಯಕರ್ತರು ಯಾರ ನನ್ನ ನಾಯಕರು ಯಾವ ಜನಕ್ಕೋಸ್ಕರ ತಮ್ಮ ಪ್ರಾಣಗಳನ್ನ ಕಳ್ಕೊತಾ ಇದ್ದಾರೆ ಜೈಲಲ್ಲಿದ್ದಾರೆ ಬದುಕುಗಳನ್ನ ಕಳ್ಕೊಂಡಿದ್ದಾರೆ ಅವ್ರಿ ಮಕ್ಕಳ ಕಣ್ಣಲ್ಲಿ ನೀರು ಹಾಕ್ಸ್ತಾ ಇದಾರೆ ಕುಟಾಡಿ ಮಕ್ಕಳನ್ನ ಬಿಟ್ಟು ಜೈಲಲ್ಲಿ ತನ್ನ ಜೀವನಗಳನ್ನ ಕಳೀತಾ ಇದ್ದಾರೆ ಆ ನಾಯಕರು ಕಟ್ಟ ಪಕ್ಷ ಬಂದು ಕೇಳ್ತಾ ಇದ್ದಾರೆ ನಿಮ್ಮ ಪರವಾಗಿ ಯಾರೋ ಮಾತಾಡ್ತಾ ಇದ್ದಾಗ ನಿಮ್ಮ ಪರವಾಗಿ ನಾವು ಮಾತಾಡ್ತೀವಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನೀವು ಯಾರನ್ನ ಎಸ್ ಡಿ ಪಿ ಗೆಲ್ಸಿ ಅಂತ ಕೇಳ್ತಾ ಇಲ್ಲ ನಿಮಗೆ ಗೆಲ್ಲಿಸ್ಕೊಳ್ಳಿ ಎರಡು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರದಲ್ಲಿ ನಿಮ್ಮ ಪರವಾಗಿ ಮಾತಾಡೋದಕ್ಕೆ ಯಾವನು ಇಲ್ಲ ಅಂದಾಗ ನಾವು ಮಾತಾಡ್ತೀವಿ ಅಂತ ಕೇಳಿದ್ರು ಕೂಡ ಅಟ್ ಲೀಸ್ಟ್ ನಮ್ಮ ನಂಬಲ್ಲ ನೀವು ಅಂತಂದ್ರೆ ಬಾಬಾ ಸಾಹೇಬ್ರಿಗೆ ಅವತ್ತಾದಂತ ಮೋಸ ಎಸ್ ಡಿ ಪಿಗೆ ಗೆ ಇವತ್ತಾಗ್ತಾ ಇರೋ ಮೋಸ ಏನಾದ್ರು ವ್ಯತ್ಯಾಸ ಇದೆಯಾ ಏನಾದ್ರೂ ವ್ಯತ್ಯಾಸ ಇದೆಯಾ ಯಾರು ಅನ್ನ ಬರ್ತಾರೆ ಯಾರು ಕಾಪಾಡಕ್ಕೆ ಬರ್ತಾರೆ ಅವ್ರ ಕೈಯೇ ಕಚ್ಬಿಟ್ರೆ ಅವ್ರ ಕುತ್ಕೇನೆ ತೆಗೆದು ಯಾವತ್ತು ಅರ್ಥ ಆಗುತ್ತೆ ಈ ನಾಡಿನ ಮುಸಲ್ಮಾನ ಸಮುದಾಯಕ್ಕೆ ಯಾವತ್ತು ರಾಜಕೀಯ ಪ್ರಬುದ್ಧತೆ ಬರುತ್ತೆ ಒಬ್ಬ ಯಾಕಶಿತ್ ಒಬ್ಬ ಯಾಕಶಿತ್ ಕ್ರಿಮಿ ಕಲ್ಲಡ್ಕ ಪ್ರಭಾಕರ್ ಭಟ್ ಮುಸಲ್ಮಾನ ಸಮುದಾಯದ ಹೆಣ್ಮಕ್ಳಿಗೆ ಪರ್ಮನೆಂಟ್ ಗಂಡ ಇಲ್ಲ ದಿನಕ್ಕೊಬ್ಬ ಗಂಡ ಬೇಕು ಮುಸಲ್ಮಾನರ ಹೆಣ್ಮಕ್ಳಿಗೆ ಅಂತ ಮಾತಾಡಿದಾಗ ಒಂಬತ್ತು ಜನ ಎಂ ಎಲ್ ಎಗಳು ಮುಸಲ್ಮಾನರು ಒಂದು ಧ್ವನಿ ತೆಗೆಯಲ್ಲ ಅಂತಂದ್ರೆ ಇನ್ನೆಷ್ಟರ ಮಟ್ಟಿಗೆ ಅವ್ರು ಎದೆ ಸತ್ತು ಹೋಗಿರ್ಬೇಕು ಈ ನೆಸ್ಟರ ಮಟ್ಟಿಗೆ ಅವ್ರಿಗೆ ಮತಿ ಪ್ರಮಾಣ ಆಗಿರ್ಬೇಕು ಆ ಒಂಬತ್ತು ಜನ ಎಂ ಎಲ್ ಎಗಳಿಗೂ ಕೂಡ ಎಂಟಿ ಇದಾರೆ ತಾಯಿ ಇದಾರೆ ತಂಗಿ ಇದಾರೆ ಮಕ್ಕಳಿದ್ದಾರೆ ಈ ನಾಡಿನಲ್ಲಿ ಅಸಂಖ್ಯಾತ ಒಂದು ಕೋಟಿ ಮುಸಲ್ಮಾನರ ಪೈಕಿ ಅರ್ಧ ಕರ್ಧ ಎಷ್ಟು ಮುಸಲ್ಮಾನರ ಹೆಣ್ಣು ಮಕ್ಕಳಿದ್ದಾರೆ ಆ ಹೆಣ್ಣು ಮಕ್ಕಳ ಬಗ್ಗೆ ಆ ಕಲ್ಲಡ್ಕ ಪ್ರಭಾಕರ್ ಪಟ್ಟ ಮಾತಾಡ್ತಾ ಇದ್ದಾನೆ ಅವ್ರಿಗೆ ಪರ್ಮನೆಂಟ್ ಗಂಡ ಇಲ್ಲ ಅಂತ ಮಾತಾಡ್ತಿದ್ದಾನೆ ನಾನು ಎದೆ ತಟ್ಟಿ ಮಾತಾಡಬೇಕು ಬರೋ ಬಟ್ಟ ನೋಡೋಣ ಅಂತ ಒಬ್ಬ ಒಬ್ಬ ಎಂ ಎಲ್ ಎ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದವ್ ಸುಮ್ಮನೆ ಕೂರ್ಲಿಲ್ಲ ಇಡೀ ಕರ್ನಾಟಕದ ಜಿಲ್ಲಾ ಜಿಲ್ಲೆಗಳಲ್ಲಿ ನಾವು ಪ್ರತಿಭಟನೆ ಮಾಡಿದ್ವು ಆದ್ರೆ ಈ ರಣಹಡಿ ನರಸತ್ತ ಸರ್ಕಾರ ನಮ್ಮ ಹೆಣ್ಣು ಹೆಣ್ಮಕ್ಳನ್ನ ಸ್ಟೇಷನ್ ಅಲ್ಲಿ ಕೂರಿಸ್ತು ಒನ್ ನಾಟ್ ಹಾಕಿ ಅವ್ರನ್ನ ಸ್ಟೇಷನ್ ಅಲ್ಲಿ ಮಾಡ್ತು ಜಿಲ್ಲಾ ಜಿಲ್ಲೆಗಳಲ್ಲಿ ಮೇಲೆ ಕೇಸ್ ಹಾಕ್ತು ಪ್ಯಾಲೆಸ್ತೈನ್ ಪರವಾಗಿ ಧ್ವನಿ ನಮ್ಮ ನಮ್ಮೇಲೆ ಕೇಸ್ಗಳು ಹಾಕಿದ್ರು ಎಲ್ಲಾ ಹೋಗ್ಲಿ ಹಾಳಾಗೋಗ್ಲಿ ನಾವು ಅವ್ರ ವಿರುದ್ಧ ಇದೀವಿ ಕಾಂಗ್ರೆಸ್ನ ಪರವಾಗಿ ಬಿಡಿ ಆಯ್ತು ನಮ್ಮ ಜೈಲಿಗೆ ಕಳಿಸ್ತೀರಾ ಕಳಿಸಿ ಕಳಿಸ್ಬಿಟ್ಟು ನೀವು ವಂಶಾವಳಿ ಪೂರ್ತಿ ಉದ್ಧಾರ ಆಗಿ ಚೆನ್ನಾಗಿರಿ ಆದ್ರೆ ನಿಮ್ಮ ಕಾಂಗ್ರೆಸ್ಗೋಸ್ಕರ ಹಣವನ್ನ ಖರ್ಚು ಮಾಡಿದ್ದು ಇವತ್ತು ಜೈಲಲ್ಲಿ ಹೋಗಿರೋದು ಒಬ್ಬ ಉದ್ಯಮಿ ಚಿಂದಿಯಾ ಯನಲ್ಲ ಜೈಲಿಗೆ ಹೋಗಿರೋದು ಒಬ್ಬ ಉದ್ಯಮಿ ಯಾರಾದ್ರೂ ತಲೆ ಕೆಟ್ಟವನಾದ್ರೂ ಕೂಡ ವಿಧಾನಸೌಧದಲ್ಲಿ ಪಾಕಿಸ್ತಾನ ಬರೋದ ಘೋಷಣೆ ಕೂಗ್ತಾನ ರಾಹುಲ್ ಗಾಂಧಿ ಜೊತೆ ಭಾರತ್ ಜೋಡೋ ಯಾತ್ರದಲ್ಲಿ ಓಡಾಡದಂತ ಹುಡುಗ ಆತ ಒಬ್ಬ ಸಿದ್ದರಾಮಯ್ಯನವ್ರ ಜೊತೆ ನಿಕಟವಾಗಿ ಪರ್ಸ್ನಲಿ ಓಡಾಡಿ ಮಾತುಕತೆ ಮಾತಾಡುವಂತ ಒಬ್ಬ ಹುಡುಗ ಇನ್ನೊಬ್ಬ ಉದ್ಯಮಿ ಇವರು ಹೋಗಿ ಎಲ್ಲಾದ್ರೂ ಕೂಡ ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ಗೆ ಹೋಗಿ ಹೋಗಿ ಜೈಲ್ಗೆ ಹೋಗ್ತಾರೆ ಅಂತಂದ್ರೆ ಈ ತಲೆ ಕೆಟ್ಟವ್ ಮಾಡೋ ಕೆಲಸನ ಸತ್ಯ ಕಾಂಗ್ರೆಸ್ನವ್ರಿಗೂ ಗೊತ್ತು ಸಿದ್ದರಾಮಯ್ಯನಿಗೂ ಗೊತ್ತು ಎಷ್ಟು ಭಯ ಇದೆ ಅಂತಂದ್ರೆ ಕಾಂತರಾಜ್ ಆಯೋಗದ ವರದಿಯನ್ನ ನೀವು ಒಪ್ಕೊಳ್ಳಿ ಅಂತಂದ್ರು ನಮಗೆ ಭಯ ಬಿದ್ರು ತಗೊಂಡಿದ್ದಾರೆ ಇಡೀ ಕರ್ನಾಟಕದ ಮುಸಲ್ಮಾನರು ನೀವು ಕೇಳ್ತಾರೆ ಇದೀರ ಟು ಬಿ ರಿಸರ್ವೇಶನ್ ರಿಸ್ಟೋರ್ ಮಾಡಿ ಪರ್ಸೆಂಟೇಜ್ ರೈಸ್ ಮಾಡಿ ಅಂತ ಮುಟ್ಟೋದೇ ಇಲ್ಲ ನಿಮ್ಮ ಧರ್ಮವನ್ನು ಕೆಳಕಿದ್ರೆ ನನ್ನ ಧರ್ಮವನ್ನು ಕೆಳಕ್ರೆ ನಾನು ನಿಮಗೆ ಪ್ರತಿಕಾರ ತಗೋತೀನಿ ಅಂತ ಒಂದು ರೀತಿಯಲ್ಲಿ ಬೊಮ್ಮಾಯಿಗೆ ನಾವು ಒಪ್ಕೋಬೇಕು ಯಾಕೆ ಅಂತಂದ್ರೆ ಆತ ನಮ್ಮ ವಿರೋಧಿ ಅಂತ ನೇರ ನೇರವಾಗಿ ಒಪ್ಕೊಂಡ ಅವತ್ತು ನಾನು ಇಂಥ ಧರ್ಮಕ್ಕೆ ಸೀಮಿತ ನೀವು ನನ್ನ ಧರ್ಮವನ್ನು ಕೆಳಕಿದ್ರೆ ನಿಮ್ಮನ್ನು ಬಿಡಲ್ಲ ಅಂತ ನೇರವಾಗಿ ಒಪ್ಕೊಂಡ ನನ್ನ ಶತ್ರು ಅಂತ ಗೊತ್ತಾಗೋಯ್ತು ಆದ್ರೆ ಸಿದ್ದರಾಮಯ್ಯ ನಾನು ನಿನ್ನ ಜೊತೆಯಲ್ಲಿದ್ದೀನಿ ನಿಮ್ಮ ಅಣ್ಣ ತಮ್ಮ ನಿಮ್ಮನ್ನು ಕಾಪಾಡ್ತೀನಿ ಅಂತ ಹೇಳ್ಕೊಂಡೆ ಬೆನ್ನಿಗೆ ಚೂರಿ ಆಗ್ತಾ ಇದ್ರು ಕೂಡ ನೀವು ಅದನ್ನ ನಂಬ್ಕೊಂಡು ಕೂತಿದ್ದೀರಲ್ಲ ಏನಂತ ಕರಿಬೇಕು ಅದಕ್ಕೆ ನಾನು ಬಾಬಾ ಸಾಹೇಬ್ರ ಆ ವಿಚಾರಗಳನ್ನ ನೆನೆಸ್ಕೊಂಡಿದ್ದು ಅವತ್ತು ಈಗ ನಾನೇನು ಮಾತಾಡ್ತಾ ಇದ್ದೀನಲ್ಲ ಇಷ್ಟು ಕೋಪದಲ್ಲಿ ಬಾಬಾ ಸಾಹೇಬ್ರು ಮಾತಾಡ್ತಾ ಇರ್ಬೋದು ಆದರೆ ಒಳಗಡೆ ಬೆಂಕಿ ಇತ್ತು ಸಾಯ್ಬೇಕಾದ್ರೆ ಕಣ್ಣಲ್ಲಿ ನೀರು ಹಾಕೊಂಡ್ಸತ್ರು ಅವರ ಸಹಾಯಕ ಇಪ್ಪತ್ತೈದು ವರ್ಷಗಳ ಕಾಲ ಬಾಬಾ ಸಾಹೇಬ್ರಿಗೆ ಸಹಾಯಕನಾಗೆ ಕೆಲಸ ಮಾಡ್ತಂತ ನಾನಕ್ ಚಂದ್ರ ಹೊತ್ತು ಕರೆದು ಹೇಳ್ತಾರೆ ನಾನಕ್ ಚಂದ್ರ ನನ್ನ ಜನಕ್ಕೆ ಹೋಗಿ ಹೇಳು ಯಾರು ನನ್ನನ್ನು ಅರ್ಥ ಮಾಡ್ಕೋಬೇಕಿತ್ತು ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಯಾರು ನನ್ನ ಶತ್ರುಗಳಿದ್ದಾರೆ ಅವ್ರು ನನ್ನನ್ನು ಅರ್ಥ ಮಾಡಿಕೊಂಡು ನನ್ನನ್ನು ತಡೆಯೋದು ಹೇಗೆ ಅಂತ ಕಲ್ತಿದ್ದಾರೆ ಈ ನನ್ನ ಸಮುದಾಯದ ವಿದ್ಯಾವಂತರು ಗೋ ಟು ಯುವರ್ ಸೊಸೈಟಿ ಬ್ಯಾಕ್ ಅಂತ ನಾನು ಹೇಳಿದ್ರೆ ವಾಪಸ್ ನನ್ನೇ ಬಂದು ಕೇಳ್ತಾದ್ರೆ ಮತ್ತೇನು ಕೊಡ್ತಿದ್ದೀನಿ ನಮಗೆ ಅಂತ ಭಿಕ್ಷಕರಂತೆ ನಿಂತಿದ್ದಾರೆ ನನ್ನ ಹೋರಾಟದ ರಥವನ್ನ ನಾನು ನನ್ನ ಶಕ್ತಿ ಮೀರಿ ಇಲ್ಲಿ ತಂದು ನಿಲ್ಸಿದ್ದೀನಿ ನಿಮ್ ಕೈಲಿ ಸಾಧ್ಯ ಆದ್ರೆ ಮುಂದಕ್ಕೆ ಕರ್ಕೊಂಡೋಗಿ ಹಿಂದಕ್ಕೆ ತಳ್ಳಬೇಡಿ ಅಂತ ಹೇಳಿ ಗುಣವಂತ ಹತ್ಕೊಂಡು ಅವತ್ ರಾತ್ರಿಗೆ ಸಾಯ್ತಾರೆ ಆ ಅವ್ರ ಸಾವನಲ್ಲಿ ಎಂತ ನೋವಿತ್ತಲ್ಲ ಆ ನೋವು ನಮ್ಮದು ಅಂತ ಈ ಸಮುದಾಯಗಳು ಅರ್ಥ ಮಾಡ್ಕೊಂಡ್ಬಿಟ್ರೆ ಕಲ್ಲಡ್ಕ ಪ್ರಭಾಕರ್ ಭಟ್ ನನ್ನ ಅಕ್ಕನ ಬಗ್ಗೆ ನನ್ನ ತಂಗಿ ಬಗ್ಗೆ ಮಾತಾಡಿದಾಗ ನಾನು ರೊಚ್ಚಿಗೆದಿದ್ರೆ ಆ ಎಳೆ ಮನುಷ್ಯ ಮಗು ಆರು ವರ್ಷದ ಮಗು ನಮ್ಗೆ ಎತ್ತು ಬಿಸಾಕ ಇದು ನನ್ನ ಮಗು ಅಂತ ನಾನು ಅನ್ಕೊಂಡಿದ್ದಿದ್ರೆ ನೀ ನಮ್ಮ ಮುಸಲ್ಮಾನ ಅನ್ನೋ ಕಾರಣಕ್ಕೆ ನೀನು ಗಡ್ಡ ಹಿಡಿದು ಕಪಾಳ ಕೊಡ್ದು ಜೈಶ್ರೀ ಘೋಷಣೆ ಹೋಗುವಂತ ಕಿರ್ಚಿದ್ನಲ್ಲ ಆ ತಾತನ ನೋವು ನನಗೆ ಅಂತ ಅರ್ಥ ಆಗಿದ್ರೆ ಕಲ್ಲಂಗಡಿ ಅಂಗಡಿಯನ್ನು ತೆಗೆದು ರೋಡ್ ಬಿಸಾಕಿ ಹೋಗು ನಿನ್ ದೇವಸ್ಥಾನದಿಂದ ಆಚೆ ಅಂದಾಗ ಇದು ನಿಮ್ಮ ಅಪ್ಪ ದೇಶ ನನ್ನ ದೇಶ ಅಂತ ಎಲ್ಲರೂ ಹೇಳಿದ್ರೆ ಇವತ್ತು ವಿಧಾನಸೌಧದ ಒಳಗಡೆ ಸುಳ್ಳು ಕೇಸ್ಗಳನ್ನ ಹಾಕಿ ಜೈಲಿಗೆ ಕಳಿಸಿದ್ರಲ್ಲ ಎಸ್ ಒಬ್ಬ ಎಂ ಎಲ್ ಎ ತಟ್ಟಿ ಎಡ ತಟ್ಟಿ ಹೇಳ್ತೀನಿ ಅವರ ಅಪ್ಪನ ಮಕ್ಕಳಾಗಿ ಮುಟ್ಟಕ್ ಆಗ್ತಾ ಇರಲಿಲ್ಲ ಸೆಷನ್ ನಡೆಸಕ್ ಆಗ್ತಾ ಇರಲಿಲ್ಲ ಆ ಶಕ್ತಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದೆ ಮಾತಾಡ್ತಾ ಇದೀವಿ ಮಾತಾಡ್ತಾ ಇದೀವಿ ಮಾತಾಡ್ತಾ ಇದೀವಿ ಎಷ್ಟು ಬೇಕಾದ್ರೂ ಮಾತಾಡ್ತಾ ಇದೀವಿ ಚುನಾವಣೆಗೆ ಮುಂಚೆಯಿಂದ ಈ ಸ್ಪರ್ಧಾ ಸೇರಿದ ಮೂರು ವರ್ಷದಿಂದ ನಾವು ಮಾತಾಡ್ತಾ ಇದ್ದೀವಿ ಮಾತಾಡ್ತಾನೆ ಇದ್ದೀವಿ ನಾವು ಮಾತಾಡಿದಾಗ ನೀವು ತುಂಬ ಬೆಂಬಲ ಕೊಡ್ತೀರ ಖುಷಿ ಆಗುತ್ತೆ ಯಾವಾಗ ಗೊತ್ತಾ ರೋಡಲ್ಲಿ ಪ್ರತಿಭಟನೆ ಮಾಡುವಾಗ ನೀವೆಲ್ಲ ನಮ್ಮ ಇರ್ತೀರಾ ಸಮಾವೇಶ ಮಾಡುವಾಗ ನೀವೆಲ್ಲ ನಮ್ಮ ಜೊತೆಲಿರ್ತೀರಾ ಯಾವ್ದಾದ್ರು ಅನ್ಯಾಯವಾಗ ಪ್ರತಿಭಟನೆ ಮಾಡ್ತೀವಿ ಕಾಲ್ನಡಿಗೆ ಮಾಡ್ತೀವಿ ಜಾತಾ ಮಾಡ್ತೀವಿ ಮತ್ತೊಂದು ಮಾಡ್ತೀವಿ ಮುಗ್ದೊಂದು ಮಾಡ್ತೀವಿ ನೀವು ಖಂಡಿತವಾಗಿ ನಮ್ಮ ಜೊತೆಗೆ ಇರ್ತೀರ ನೀವು ನಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ ಚುನಾವಣೆಗೆ ಹೋಗ್ತೀವಿ ಓಟ್ ಹಾಕಿಕೊಡ್ರಿ ಬಿ ಜೆ ಪಿ ಬಂದುಬಿಡುತ್ತೆ ಸರ್ ಬಿ ಜೆ ಪಿ ಏನಾಯಿತು ಕಾಂಗ್ರೆಸ್ ಬಂದೇನಾಯ್ತು ಇವತ್ತು ನಿಜವಾಗಲೂ ಮುಸಲ್ಮಾನ ಸಮುದಾಯ ನೆಮ್ಮದಿಯಾಗಿ ಈ ರಾಜ್ಯದಲ್ಲಿ ಬದುಕಿದೆ ಅಂತ ಎದೆ ಮೇಲೆ ಕೈ ಇಟ್ಕೊಂಡು ಅಲ್ಲಾದ್ಮೇಲೆ ಪ್ರಮಾಣ ಮಾಡಿ ಹೇಳಿ ನಿಮ್ದೇ ಆಗಿದ್ದೀವಿ ನಮ್ಮ ರಕ್ಷಣೆ ಇದೆ ಅಂತೇಳಿ ನಮ್ಮ ರಾಜಕೀಯ ಬೇಡ ಬಿಟ್ಬಿಡ್ತೀವಿ ನಾವು ಇಲ್ಲ ನಮಗೆ ಆತಂಕ ಇದೆ ನಾವು ಅನ್ಯಾಯಕ್ಕೊಳಗಾಗಿದ್ದೀವಿ ಅಂತಂದ್ರೆ ನೀವು ಹೆಚ್ಚು ಬೆಂಬಲ ನೀವು ಯಾವ್ದಾರು ನಿಮ್ಗೆ ಇಷ್ಟೋ ಪಕ್ಷ ಒಡಗಣೆ ಕೊಡಿ ನಿಮ್ಮ ಪರವಾಗಿ ಮಾತಾಡೋದಕ್ಕೆ ಯಾರೂ ಇಲ್ದೇ ಇರೋ ಸಂದರ್ಭದಲ್ಲಿ ನಾವು ಮಾತಾಡ್ತೀವಿ ನೀವು ವಿಧಾನಸಭೆಯಲ್ಲಿ ಮತ್ತೊಬ್ಬ ಅಂಬೇಡ್ಕರ್ ಮತ್ತೊಬ್ಬ ಟಿಪ್ಪು ನಾನು ನೋಡಕ್ ಸಾಧ್ಯ ಆದ್ರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಮಾತ್ರ ಬೇರೆ ಪಾರ್ಟಿಯಿಂದ ಸಾಧ್ಯ ಇಲ್ಲ ಇದು ಬರ್ದಿಟ್ಕೊಳ್ಳಿ ಇದು ಕೇವಲ ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡಬೇಕು ಆಕ್ರೋಶ ಅಂತ ಅಲ್ಲ ದ ರಿಯಲ್ ಆಲ್ಟರ್ನೇಟಿವ್ ಪಾಲಿಟಿಕ್ಸ್ ಅಂತ ಅಂದ್ರೆ ಎಸ್ ಟಿ ಪಿ ಮಾತ್ರ ಅದು ಕೊಡಕ್ ಸಾಧ್ಯ ಇದೆ ನೀವು ಇಷ್ಟು ಶಕ್ತಿ ನಿಮ್ಮ ಹಣ ಶಕ್ತಿ ನಿಮ್ಮ ಜನಶಕ್ತಿ ನಿಮ್ಮ ಶ್ರಮ ನಿಮ್ಮ ಮಾತು ನಿಮ್ಮ ಸೋಷಿಯಲ್ ಮೀಡಿಯಾ ಎಲ್ಲವನ್ನು ಕೂಡ ನಮ್ಮ ಪಾರ್ಟಿಯಿಂದ ಎಲ್ಲಾದರೂ ಒಂದು ಎರಡು ಕಡೆ ನಿಂತಿದ್ದಾಗ ಇಡೀ ಕರ್ನಾಟಕ ನೀವು ನಮಗೆ ಹಾಕಲ್ಲ ಹಾಕಲೂಬಾರ್ದು ಹಾಕಲ್ಲ ಅಂತ ನಮ್ಗೆ ಗೊತ್ತು ಒಂದು ಇಬ್ಬರನ್ನ ಗೆಲ್ಸೋದಕ್ಕೆ ಅಖಂಡ ಕರ್ನಾಟಕದ ಮುಸಲ್ಮಾನ ಮತ್ತು ದಲಿತರ ಶಕ್ತಿಯನ್ನು ಉಪಯೋಗಿಸಿ ನಿಮ್ಮ ದುಡಿಮೆಯ ಹತ್ತು ಹತ್ತು ರೂಪಾಯಿನ ಆ ಎಲೆಕ್ಷನ್ ನಿಂತಕ್ಕೆ ತಂದುಕೊಡಿ ದುಡ್ಡು ಬೇಕು ಎಲೆಕ್ಷನ್ಗೆ ನಿಮ್ಮ ಮಾತು ಬೇಕು ನಿಮ್ಮ ಪ್ರೀತಿ ಬೇಕು ನಾವು ಯಾವ ಕ್ಷೇತ್ರದಲ್ಲಿ ನಿಂತಿರ್ತೀವಿ ಅಲ್ಲಿ ಪ್ರಭಾವಿಗಳು ಯಾರಿದ್ದಾರೆ ಮುಸಲ್ಮಾನ ಸಮುದಾಯದ ಪ್ರಭಾವಿಗಳು ದಲಿತ ಸಮುದಾಯದ ಪ್ರಭಾವಿಗಳು ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡಿ ಕೈ ಹಿಡಿರಿ ಕಾಲಿಡಿರಿ ಒತ್ತಡ ತನ್ನಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಸಿ ಅಣ್ಣ ನಾನು ಇದ್ದೀನಿ ಇದೀನಿ ಪುಲ್ಕೇಶಿ ನಗರದಲ್ಲಿ ಹೆಂಗ್ ಅಂತಂದ್ರೆ ಮುಸಲ್ಮಾನ ಸಮುದಾಯದ ಗುರುಗಳು ಇದ್ದಾರೆ ಹಿರಿಯರು ಇದಾರೆ ಹೋರಾಟಗಾರ ತಿಳುವಳಿಕೆರೋ ಇದಾರೆ ಫೈನಾನ್ಶಿಯಲಿಸ್ಟ್ ಇದಾರೆ ಇಂಡಸ್ಟ್ರಿಯಲಿಸ್ಟ್ ಇದಾರೆ ಅಲ್ಲಿ ಬನ್ನಿ ನಾನು ಹೆಂಗೆ ಕಾಲಿಗೆ ಬೀಳ್ತಾ ಇದ್ದೀನಿ ಯಾಕೆ ನನ್ನ ಸ್ವಾರ್ಥಕ್ಕಲ್ಲ ಸಮುದಾಯಕ್ಕೋಸ್ಕರ ನೀವು ನನ್ನ ಜೊತೆ ಕಾಲಿಗೆ ಬಿಳಿ ಕೈ ಮುಗಿರಿ ಅವ್ರು ರಿಕ್ವೆಸ್ಟ್ ಮಾಡಿ ಒತ್ತಡ ತನ್ನಿ ಸತ್ಯಾರ್ಥ ಮಾಡಿಸಿ ನಮ್ಮ ರಾಜ್ಯಾಧ್ಯಕ್ಷರು ಎನ್ ಆರ್ ಕ್ಷೇತ್ರದಲ್ಲಿ ನಿಂತಾಗ ಅಲ್ಲಿ ಯಾರು ಪ್ರಭಾವಿಗಳು ಯಾರ್ ಯಾರು ಮೌಲ್ವಿಗಳಿದ್ದಾರೆ ಯಾರು ಇಂಡಸ್ಟ್ರಿಯಲಿಸ್ಟ್ ಇದಾರೆ ವಿದ್ಯಾರ್ಥಿಗಳಿದ್ದಾರೆ ಹೋರಾಟಗಾರಿದ್ದಾರೆ ಸಮುದಾಯದ ಹೋರಾಟಗಾರರು ತಿಳುವಳಿಕೆ ಯಾರಿದೆ ಹೋಗಿ ಹೇಳಿ ಡಾಕ್ಟರ್ಸ್ ಇದ್ದಾರೆ ಇಂಜಿನಿಯರ್ಸ್ ಇದ್ದಾರೆ ಹೋಗಿ ಹೇಳಿ ಅವರಿಗೆ ಕಾಂಟ್ರಾಕ್ಟರ್ಸ್ ಇದ್ದಾರೆ ಹೇಳಿ ಇಲ್ಲಿಂದ ಅಲ್ಲೇ ಅಲ್ಲಿಂದ್ರೆ ಹೇಳ್ಬೇಕು ಅಂತಲ್ಲ ಬೀದರಿಂದ ಬರ್ಬೋದು ಬಂದು ರಿಕ್ವೆಸ್ಟ್ ಮಾಡಿ ಒಂದೇ ಒಂದು ಹೆಜ್ಜೆಯನ್ನು ನಮ್ಮನ್ನು ವಿಧಾನಸೌಧದ ಒಳಗಡೆ ಕಳಿಸಿ ಅದರ ಐದು ವರ್ಷದ ಆಚೆಗೆ ನೋಡಿ ಸಂವಿಧಾನ ರಕ್ಷಣೆ ಮಾಡಿ ಅಂತ ಇಲ್ಲಿ ನಿಂತ್ಕೊಂಡು ಬ್ಯಾನರ್ ಹಾಕೊಂಡು ಮಾತಾಡುವಂಥದ್ದಲ್ಲ ಒಳಗಡೆ ಸಂವಿಧಾನ ಅಂತದ್ದು ನಿತ್ಯ ಪುಷ್ಪವಾಗಿ ಅರಳಬೇಕು ಅಂತ ಕೆಲಸವನ್ನು ನಾವು ಮಾಡ್ಕೊಡ್ತೀವಿ ಇಷ್ಟು ಹೇಳ್ತಾನೆ ಇದ್ದೀವಿ ಇದು ಮುಂಚೆ ಅಂತಾನೆ ಹೇಳ್ತೀವಿ ಈಗಲೂ ಕೂಡ ನಂಬು ಬಿಡ್ತೀರಾ ಇಲ್ಲ ಹೇಳೋದು ನನ್ನ ಕರ್ತವ್ಯ ಅಲ್ವಾ ಹಾಗಾಗಿ ಹೇಳಿದ್ದೀನಿ ಇನ್ನಾದರೂ ಕೂಡ ದಯಮಾಡಿ ರಾಜಕೀಯ ಅಧಿಕಾರ ನಮಗೆ ಈ ಸಮಾವೇಶಗಳು ಹೋರಾಟಗಳು ಬೀದಿ ನಟಗಳು ಎಲ್ಲವೂ ಮಾಡ್ತೀವಿ ಇಲ್ಲ ಅಂತಲ್ಲ ಆದರೆ ಅದರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅದರಿಂದ ನಮ್ಮ ನೋವುಗಳಿಗೆ ಮುಲಾಮಿಲ್ಲ ಅದರಿಂದ ನಮ್ಮ ಕಾಯಿಲೆಗಳು ವಾಸೆ ಆಗಲ್ಲ ಅದರಿಂದ ನಮ್ಮ ಮೇಲೆ ನಡೆದ ದಬ್ಬಾಳಿಕೆಗಳು ನಿಲ್ಲೋದಿಲ್ಲ ಅದರಿಂದ ಈ ಸಮುದಾಯದ ಪರವಾಗಿ ಹೋರಾಟ ಮಾಡಿ ಜೈಲಲ್ಲಿದ್ದು ಅವ್ರ ಹೆಂಡತಿ ಮಕ್ಕಳು ಕಣ್ಣೀರಾಗ್ತಾ ಆಗ್ತಾ ಇದ್ರಲ್ಲ ಅದನ್ನ ಹೊರಸಕ್ಕೆ ಸಾಧ್ಯ ಇಲ್ಲ ಅದೆಲ್ಲವನ್ನು ನಾವು ನಿವಾರಣೆ ಮಾಡಬೇಕು ಅದೆಲ್ಲವನ್ನು ತಡೆಯೋದಕ್ಕೆ ಸಾಧ್ಯ ಇರುವಂತಂದ್ರೆ ನಮ್ಗೆ ರಾಜಕೀಯ ಅಧಿಕಾರ ಸಿಕ್ಕಿದ್ರೆ ಮಾತ್ರ ಆ ರಾಜಕೀಯ ಅಧಿಕಾರವನ್ನ ನಿಮ್ಮಲ್ಲಿ ಭಿಕ್ಷೆ ಬೇಡ್ತೀವಿ ಅನ್ಕೊಳ್ಳಿ ನಿಮ್ಮಲ್ಲಿ ಭಿಕ್ಷೆ ಬೇಡ್ತೀವಿ ಯಾಕೆ ನಿಮಗದನ್ನು ವಾಪಸ್ ಕೊಡೋದಕ್ಕೆ ನಿಮಗದನ್ನು ವಾಪಸ್ ಕೊಡೋದಕ್ಕೆ ಈ ಸಮಾಜವನ್ನು ಸದೃಢ ಸಮಾಜವನ್ನು ಕಟ್ಟೋದಕ್ಕೆ ಯಥಾವತ್ ಸಂವಿಧಾನವನ್ನು ನಾವಿಲ್ಲಿ ರಕ್ಷಣೆ ಮಾಡುವಂತಹ ಘನ ಉದ್ದೇಶವನ್ನು ಸಾಧಿಸ್ಕೊಳ್ಳೋಕೋಸ್ಕರ ಇಷ್ಟೆಲ್ಲ ಹೇಳ್ತಾ ನನ್ನ ಮಾತಿಂದ ನಿಮ್ಗೆ ಏನಾದ್ರು ನೋವಾಗಿದ್ರೆ ಮತ್ತಷ್ಟು ನೋವಾಗಲಿ ಅಂತ ಕೇಳ್ಕತ್ತ ಆ ಮತ್ತಷ್ಟು ನೋವಿಂದ ನಿಮ್ಮ ಎದೆ ಒಳಗಡೆ ಹುಟ್ಟುವಂತಹ ಬೆಂಕಿ ಈ ನಾಡಿನ ರಾಜಕೀಯ ಅಪ್ರಭುದ್ಧತೆಯನ್ನು ಕಳಿಲಿ ನಮ್ಮನ್ನು ಆ ವಿಧಾನಸೌಧದ ಕರ್ಕರ ಕಡೆ ಕರ್ಕೊಂಡು ಹೋಗುವಂತಹ ಬೆಳಕಾಗಲಿ ಬೆಳಕಾಗಲಿ ಅಂತ ಕೇಳ್ತಾ ನಾನು ನಿಮಗೆ ಇಷ್ಟು ನೀರು ಯಾಕೆ ಕುಡಿತೀನಿ ಅಂದರೆ ಬಾಯಿ ಒಣಗೋಗಿ ಅಲ್ಲ ಸತ್ಯ ಹೇಳ್ತೀನಿ ಒಳಗಡೆ ಹುಟ್ಟೋ ಬೆಂಕಿ ಇದೆಯಲ್ಲ ಆ ಕಾವು ಇಲ್ಲಿ ಮಾತಾಡೋಕ್ಕೆ ಬರೋದಿಲ್ಲ ಅಷ್ಟು ನೋವಾಗುತ್ತೆ ಈಗ ಇಲ್ಲಿಂದ ಕೆಳಗಡೆ ಬಿ ಪಿ ಚೆಕ್ ಮಾಡಿ ಯಾರಾದರೂ ಡಾಕ್ಟರ್ ಇಲ್ದಿರೂ ಬಂದು ಚೆಕ್ ಮಾಡಿ ನಾನು ಬಿ ಪಿ ಇಲ್ಲಿ ಕೆಳಗಡೆ ಎಲ್ಲೋಗಿ ತಾನೆ ಬಹುಶಃ ಅದು ಇನ್ನೂರು ಮೇಲೆ ಇರುತ್ತೆ ಅದರಿಂದ ಪರಿಣಾಮ ಏನು ಅಂತಂದರೆ ನಮ್ಮ ಆರೋಗ್ಯ ದಿನ ದಿನ ತಿನ್ನುತ್ತೆ ಅಂತ ಕಾಂಶಿರಾಮ್ ಅವರಿಗೆ ಬ್ರೈನ್ ಸ್ಟೋಕ್ ಆಗಿ ಸತ್ತಿದೆ ಯಾಕೆ ಗೊತ್ತಾ ಸಮಾಜದ ಬಗ್ಗೆ ಯೋಚನೆ ಮಾಡಿ ಮಾಡಿ ಆ ನಲ್ಲಿರೋ ನರಗಗಳು ವರ್ಕೆ ಮಾಡಲಿಲ್ಲ ಬಾಬಾ ಸಾಹೇಬರು ಕೇವಲ ಸಣ್ಣ ವಯಸ್ಸಿನಲ್ಲಿ ಹರ್ಟಕ್ಕೆ ಸತ್ತಿದ್ದು ಯಾಕೆ ಅಂತಂದರೆ ಅವ್ರು ಯೋಚನೆ ಮಾಡಿ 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 ಅವ್ರ ಕಾಯಿಲೆಗಳೆಲ್ಲ ಉಲ್ಬಣವಾಗಿ ಅವರು ಸತ್ತಿದ್ದು ಸೊ ನಮ್ಮನ್ನು ಹಂಗೆ ಕಳಿಸ್ಬೇಕು ಅನ್ನೋ ಆಸೆ ಇದ್ರೆ ಹಿಂಗೇ ಕಿರ್ಚಾಡ್ಸಿ ಕಳಿಸಿ ಇಲ್ಲ ನಿಮ್ಮನ್ನು ಒಂದಲ್ಲ ಒಂದು ದಿವಸ ವಿಧಾನಸೌಧದಲ್ಲಿ ನೋಡ್ತೀವಿ ಅನ್ನೋ ಆಸೆ ಇದ್ದರೆ ಖಂಡಿತವಾಗಲೂ ನಮಗೆ ರಾಜಕೀಯ ಅಧಿಕಾರ ಕೊಡುಗೆ ಆ ಓಟನ್ನು ಗಳಿಸೋದಕ್ಕೆ ಏನು ಮಾರ್ಗ ಹೇಳಿದೆ ಎಲ್ಲ ಅನುಸರಿಸಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಒಂದು ಧನ್ಯವಾದವನ್ನು ಒಂದು ಹಾಡಿನ ಮೂಲಕ ಅರ್ಪಿಸ್ತೀನಿ ಈ ಹಾಡು ಕೇಳಿ ಮಜಾ ಮಾಡಬೇಡಿ ಹಾಡು ಚೆನ್ನಾಗಿತ್ತು ಅನ್ಬೇಡಿ ಆ ಹಾಡಿನ ಅರ್ಥ ನಿಮ್ಮ ಎದೆ ಒಳಗಡೆ ಇಳಿಲಿ ಆ ಎದೆ ಒಳಗಡೆ ಇಳಿದ ನೋವು ಮುಂದಿನ ಚುನಾವಣೆಯಲ್ಲಿ ನಾವು ಗೆಲ್ಲವರ್ಗೂ ಕೂಡ ಆರದೇ ಇರಲಿ ನಿಮ್ಮನ್ನ ಯಾವಾಗಲೂ ಕಾಡ್ತಾ ಇರಲಿ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನು ಅಂತಂದ್ರೆ ಅವರು ಕಾಳಿ ಮಾತೆಯ ಭಕ್ತರು ತಾಯಿ ನಿನ್ನ ಮಾಯೆಯನ್ನು ಇವನ ಮೇಲೆ ಹರಡು ಯಾವಾಗಲೂ ನಿನ್ನ ಮಾಯ ಅವನ ಮೇಲೆ ಇರಲಿ ಅವನ ಫ್ರೀ ಬಿಟ್ರೆ ಅನಾಹುತ ಮಾಡ್ಬಿಡ್ತಾನೆ ಅಂತ ಹಾಗೆ ನೋವುಗಳು ನಿಮ್ಮನ್ನ ಕಾಡ್ತಾ ಇರಲಿ ಆ ನೋವುಗಳು ನಿಮ್ಮನ್ನು ಕಾಡೋದ್ರಿಂದ ನಾವು ಅಧಿಕಾರದೆಡೆ ಹೋದಾಗ ನಮ್ಮ ಸಮುದಾಯದ ನೋವುಗಳನ್ನ ಕಳೆಯುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಬರುತ್ತಿವು ನಾವು ಬರುತ್ತಿವು ಬರುತ್ತಿವು ನಾವು ಬರುತ್ತಿವು ಯುಗ ಯುಗಗಳಿಂದ ನೀವು ತುಳಿದ ಜನಗಳ ದನಿಗಳು ನಾವು ಅಸಮಾನತೆಯನ್ನು ಸುಟ್ಟು ಬಿಡಲು ಬುಗಿಲೆದ್ದ ಬೆಂಕಿಯ ಜ್ವಾಲೆಗಳು ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು ಬರುತಿಯೆವು ನಾವು ಬರುತ್ತಿಯವೋ ಬರುತಿಯೆವು ನಾವು ಬರುತಿಹೆವು ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯ ಬ್ಯಾಡಿರಿ ಹಿಂದಕ್ಕ ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯ ಬ್ಯಾಡಿರಿ ಹಿಂದಕ್ಕ ಮೊದಲು ಬಿದ್ದ ಮಳೆ ಹನಿ ನೀವಾ ಮೊದಲು ಬಿತ್ತೋ ಬೀಜ ನೀವಾ ಮೊದಲು ಬಿದ್ದ ಮಳೆ ಹನಿ ನೀವಾ ಮೊದಲು ಬಿತ್ತೋ ಬೀಜ ನೀವಾ ಮೊದಲ ಮಾತಿನ ಪಾಠ ನೀವಾ ಮೊದಲ ಸಾಲಿನ ನೇಗಿಲ ಇಟ್ಟ ಹೆಜ್ಜೆ ಮುಂದಕ್ಕ ತೆಗೆಯ ಬ್ಯಾಡಿರಿ ಹಿಂದಕ್ಕ ಈ ಅರ್ಥ ಈ ನಾಡಿನ ಮೊದಲು ಅಂತಂದ್ರೆ ನಾವು ನಾವು ಈ ದೇಶದ ಈ ನಾಡಿನ ಮೂಲ ನಿವಾಸಿಗಳು ನಮ್ದು ಇದೆಲ್ಲ ಹಕ್ಕು ಅಧಿಕಾರ ಎಲ್ಲ ಇಲ್ಲಿರೋ ಸಂಪತ್ತು ಸಾಗರ ಮುತ್ತು ಗಣಿ ಎಲ್ಲವೂ ನಮ್ದು ಆದ್ರೆ ರಾಜಕೀಯ ಅಧಿಕಾರ ಇಲ್ಲ ಈ ರಾಜಕೀಯ ಅಧಿಕಾರ ನಮ್ದಾಗ್ಲಿ ಅಂತ ಹೇಳ್ತಾ ಸ್ನೇಹಿತರೆ ಇವತ್ತು ಬಹಳ ವಿಶೇಷವಾದಂತಹ ಎರಡು ವಿಚಾರಗಳಿದ್ದಾವೆ ಒಂದು ಶಿವರಾತ್ರಿ ಹಬ್ಬ ಶಿವ ನನ್ನಂತೆ ಮತ್ತು ನಿಮ್ಮಂತೆ ದೌರ್ಜನ್ಯಕ್ಕೆ ಒಳಗಾದಂತಹ ಆದಿಯೋಗಿ ಈ ಜಗತ್ತಿನ ಪ್ರಪ್ರಥಮ ಆದಿಯೋಗಿ ನೀವು ಧರ್ಮದ ಕಾರಣಕ್ಕೆ ಹಲವಾರು ದೌರ್ಜನ್ಯಗಳನ್ನ ಎದುರಿಸ್ತಾ ಇದ್ದೀರಾ ನನ್ನ ಜಾತಿಯ ಕಾರಣಕ್ಕೆ ಹಲವಾರು ದಬ್ಬಾಳಿಕೆಗೆ ಒಳಗಾದಂಥವನು ಶಿವ ಆದಿವಾಸಿ ಸಮುದಾಯದ ಚಾಂಡಾಳ ಜಾತಿಗೆ ಸೇರಿದಂತವನು ಆದ್ರೆ ಬ್ರಾಹ್ಮಣ ಜಾತಿಯ ದಾಕ್ಷಾಣಿಯನ್ನ ಮದುವೆ ಆಗ್ತಾನೆ ದಾಕ್ಷಾಣಿಯ ಅಪ್ಪ ದಕ್ಷ ಬ್ರಹ್ಮ ಬ್ರಾಹ್ಮಣ ಮಹಾಧುರಾಂಕಾರಿ ಇವನೊಬ್ಬ ಚಾಂಡಾಲ ಸ್ಮಶಾನ ಕಾಯುವಂತ ಜಾತಿಯವನು ಮೈಯಲ್ಲಿ ಹಾವು ಸುತ್ತಕೊಂಡು ಮೈಗೆಲ್ಲ ಏನೋ ಬೂದಿ ನೆತ್ಕೊಂಡು ಅಸಹ್ಯವಾಗಿರ್ತಾನೆ ಇಂಥವನ್ನ ಮದುವೆ ಆಗಿದ್ದಾಳೆ ನನ್ನ ಮಗಳು ಅನ್ನುವಂತಹ ದುರಾಂಕಾರಕ್ಕೆ ದಕ್ಷಯಜ್ಞ ಅನ್ನುವಂತಹ ಯಾಗದಲ್ಲಿ ಶಿವನನ್ನ ಬಹಳ ಅವಮಾನ ಮಾಡ್ತಾನೆ ತನ್ನ ಗಂಡನಿಗಾದಂತಹ ಅವಮಾನವನ್ನ ತಡೀಲಾರ್ದೆ ಶಿವನ ಹೆಂಡತಿ ದಾಕ್ಷಾಯಿಣಿ ಬೆಂಕಿಗೆ ಬಿದ್ದು ಸಾಯ್ತಾಳೆ ಅಂತ ನನ್ನ ಆದಿಯೋಗಿ ಶಿವನ ಶಿವರಾತ್ರಿ ಹಬ್ಬ ಇದು ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತಿನ್ನೊಂದು ಬಹಳ ವಿಶೇಷವಾದಂತಹ ದಿವಸ ಏನು ಅಂತಂದ್ರೆ ತಾಯಾಗಿ ತುತ್ತಿಟ್ಟು ಹೆಂಡತಿಯಾಗಿ ಮುತ್ತಿಟ್ಟು ಮಗಳಾಗಿ ಮನಸ್ಸಿಗೆ ಮುದವನ್ನ ನೀಡಿ ಸ್ನೇಹಿತೆಯರಾಗಿ ನಮ್ಮ ಕಷ್ಟ ಸುಖಗಳನ್ನ ಹಂಚಿಕೊಂಡ ಮತ್ತು ಇಲ್ಲಿ ನೆರೆದಿರುವಂತಹ ನನ್ನೆಲ್ಲ ಪಕ್ಷದ ಎಲ್ಲ ತಾಯಂದರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು ನಸ್ರಿಯಾ ಬೆಳ್ಳಾರಿ ಅವರು ಇಲ್ಲಿ ಮಾತಾಡ್ತಾ ಈ ನನ್ನ ಸ್ಲೋಗನ್ ನಮ್ಮ ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಾವೇಶ ಅದರ ಬಗ್ಗೆ ಹೆಮ್ಮೆ ಇದೆ ಅಂತಂದ್ರು ನನಗೆ ತಕರಾರ ಇದೆ ಯಾಕೆ ತಕರಾರು ಅಂದ್ರೆ ನಾವಿಟ್ರ ಸ್ಲೋಗನ್ ನಮ್ಮ ಬಗ್ಗೆ ತಕರಾರಲ್ಲ ಸಂವಿಧಾನ ಜಾರಿಯಾಗಿ ಇಷ್ಟು ವರ್ಷಗಳ ನಂತರ ಸಂವಿಧಾನವನ್ನ ರಕ್ಷಣೆ ಮಾಡಿ ಅನ್ನುವಂತಹ ಧ್ವನಿಯನ್ನ ಎತ್ತಬೇಕಾದಂತಹ ಅನಿವಾರ್ಯತೆಯಲ್ಲಿ ಇವತ್ತು ನಮ್ಮನ್ನ ಇಟ್ಟಿದಾರಲ್ಲ ಆ ದುಷ್ಟರ ಬಗ್ಗೆ ನನಗೆ ತಕರಾರಿದೆ ಸಂವಿಧಾನವನ್ನ ಈ ದೇಶದ ಆತ್ಮ ಅದು ಅದನ್ನ ರಕ್ಷಣೆ ಮಾಡಬೇಕಾಗಿರುವಂತಹ ಪರಿಸ್ಥಿತಿಗೆ ನಮ್ಮನ್ನ ತಂದಿಟ್ಟಿದಾರಲ್ಲ ದುಷ್ಟರು ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಹತ್ತು ವರ್ಷಗಳಲ್ಲಿ ಬಿಜೆಪಿ ಇವತ್ತಿಗೂ ಈ ಸಂವಿಧಾನ ಈ ದೇಶದ ಆತ್ಮವನ್ನ ಕಾಪಾಡೋಣ ಕಾಪಾಡೋಣ ಅಂತ ಧ್ವನಿ ಎತ್ತಬೇಕಾಗಿರುವಂತಹ ಅನಿವಾರ್ಯತೆಗೆ ನಮ್ಮನ್ನ ದೂಡಿದಾರಲ್ಲ ಹಾಗಾಗಿ ಅವರ ಆ ನಡವಳಿಕೆಗಳ ಬಗ್ಗೆ ತಕ ತಕರಾರನ್ನ ತೆಗಿತ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಗಿರುವಂತಹ ಜವಾಬ್ದಾರಿ ಎಲ್ಲರ ಮೇಲೂ ಇರುವಾಗ ಎಲ್ಲರೂ ಬಾಯಿ ಮುಚ್ಕೊಂಡು ಕೂತಿರುವಾಗ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಇಡೀ ಭಾರತದಲ್ಲಿ ಸಂವಿಧಾನ ರಕ್ಷಣೆಗೆ ಬದ್ಧವಾಗಿ ನಿಂತಿದ್ದಲ್ಲ ಅಂತಹ ಸೋಷಿಯಲ್ ಪಾರ್ಟಿ ಆಫ್ ಇಂಡಿಯಾದ ಒಬ್ಬ ವೀರ ಸೇನಾನಿ ನಾನು ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಪಡ್ತೀನಿ ಧ್ವನಿ ಈ ದೇಶದ ಒಂದು ದುರಂತ ಈ ದೇಶವನ್ನ ಆಡಳಿತ ಮಾಡಿದಂತಹ ಎಲ್ಲರೂ ಇಲ್ಲಿವರೆಗೂ ಆಡಳಿತ ಮಾಡಿದಂತಹ ಎಲ್ಲರೂ ಕೂಡ ದೇಶದ ಸಂವಿಧಾನವನ್ನ ಅದರ ಮೌಲ್ಯವನ್ನ ಹಾಳು ಮಾಡದಂತಹ ಕೃತ್ಯವನ್ನ ಅಪರಾಧವನ್ನ ಮಾಡ್ತಲೇ ಬರ್ತಾ ಇದ್ದಾರೆ ಹಾಗಾಗಿ ಇವರು ಎಷ್ಟರ ಮಟ್ಟಗಿನ ಸಂವಿಧಾನದ ವಿರೋಧಿಗಳು ಅಂತ ನಾವು ಗಂಟಾಘೋಷವಾಗಿ ಹೇಳಬಹುದು ಇಲ್ಲಿ ಸಂವಿಧಾನದ ಆಶಯಗಳು ಎಷ್ಟರ ಮಟ್ಟಿಗೆ ಗಾಳಿಗೆ ತೂರಿದವೆ ಅನ್ನೋದಕ್ಕೆ ಈ ಈ ಸಮಾವೇಶದ ಹಿಂದಿನ ರಾತ್ರಿ ನಿನ್ನೆ ರಾತ್ರಿ ನಡೆದಂತಹ ಘಟನೆಗಳು ಕೂಡ ಕಾರಣ ಕೇವಲ ಯಕಚಿತ್ತ ಇದು ನಗರಸಭೆ ಅಲ್ವಾ ಉಡುಪಿ ಉಡುಪಿಯ ನಗರಸಭೆಯ ಕ್ಲರ್ಕ್ಗಳು ಒಬ್ಬ ಕಮಿಷನರ್ ಈ ದೇಶದ ಸಂವಿಧಾನದ ಹಕ್ಕನ್ನು ನಾವು ಬಳಸ್ಕೊಳ್ಳೋದಕ್ಕೆ ಹೋದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಬರ್ತಾರೆ ಅಂತಂದರೆ ನಾನು ನೇರವಾಗಿ ಕಠಿಣವಾದ ಪಥಗಳಲ್ಲಿ ಅವ್ರನ್ನ ಪ್ರಶ್ನೆ ಮಾಡ್ತೀನಿ ನಗರಸಭೆಯ ಅಧಿಕಾರಿಗಳೇ ನಗರಸಭೆಯ ಕಮಿಷನರ್ ಅವರೇ ಈ ದೇಶದ ಕಾನೂನು ನಿಮ್ಮ ತಾತ ಮುತ್ತಾತರಿಗೆ ಸಂಬಂಧಪಟ್ಟಿದ್ದ ಈ ದೇಶದ ಪೌರಾಡಳಿತ ಇಲಾಖೆಯ ಕಾನೂನುಗಳನ್ನು ನೀವು ಎಸ್ ಡಿ ಪಿನ ಸಮಾವೇಶದ ಮೇಲೆ ಹೇರಿ ಅವರ ಕಾರ್ಯಕ್ರಮಗಳನ್ನು ತಡೆಯುವಂಥದ್ದು ನಿಮ್ಮ ಉದ್ದೇಶವ ಬೆಂಗಳೂರಿಂದ ನಾನು ನಿನ್ನೆ ರಾತ್ರಿ ಬರ್ತಾ ಮಂಗಳೂರಿನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಇಲ್ಲಿನ ಎಲ್ಲ ರಸ್ತೆಗಳು ಕೂಡ ಕೇಸರಿಮಯವಾಗಿದ್ದಾವೆ ಅದು ಅವ್ರ ಧಾರ್ಮಿಕ ಹಕ್ಕು ಅವರೇನಾದರೂ ದೇವರುಗಳನ್ನ ಪೂಜೆ ಮಾಡುವಂಥದ್ದು ಈ ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಉತ್ಸವಗಳನ್ನಿಟ್ಕೊಂಡಿದ್ರೆ ಖಂಡಿತವಾಗ ನಾವು ಗೌರವಿಸಬೇಕು ಇಟ್ಕೊಳ್ಳಿ ಅದನ್ನು ನಾವು ತಡಿಬೇಕು ಅಲ್ಲ ಆದರೆ ಈ ಉಡುಪಿನಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದು ಮಾತ್ರ ಅಲ್ಲ ಕಾಂಗ್ರೆಸ್ದು ಬಿ ಜೆ ಪಿದು ಮತ್ತೊಂದು ಮಗದೊಂದು ಪಕ್ಷಗಳದು ಫ್ಲೆಕ್ಸ್ಗಳಿದ್ದಾವೆ ಬ್ಯಾನರ್ಗಳಿದ್ದಾವೆ ಬಂಕ್ಟಿಂಗ್ಸ್ಗಳಿದ್ದಾವೆ ಅವುಗಳನ್ನ ತೆರವುಗೊಳಿಸೋದಕ್ಕೆ ನಿಮ್ಮ ಕೈಗಳಲ್ಲಿ ಶಕ್ತಿ ಇಲ್ಲ ಎದೆಯಲ್ಲಿ ಉಸಿರಿಲ್ಲ ಬುದ್ಧಿಯಲ್ಲಿ ತಲೆಯಲ್ಲಿ ಮೆದುಳಿಲ್ಲ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಬ್ಯಾನರ್ಗಳನ್ನ ನೋಡಿದ ಕೂಡಲೇ ನಿಮಗೆ ಹುಲಿಯನ್ನು ಕಂಡಂಗೆ ಆಗುತ್ತೆ ಅಂತಂದರೆ ನೀವು ಇನ್ನಂಥ ಇಲಿಗಳಿರಬೇಕು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತೊಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ ಈ ರೀತಿಯಾದಂತಹ ನಿಮ್ಮ ದುಷ್ಟ ಕೃತ್ಯಗಳನ್ನು ಇಲ್ಲಿಗೆ ಬಂದು ಮಾಡಿದ್ರೆ ಬಹಳ ಒಳ್ಳೆಯದು ಇಲ್ಲಾಂದರೆ ನಿಮ್ಮ ಸರ್ಕಾರ ಕೊಟ್ಟಿರುವಂತಹ ಉದ್ಯೋಗಗಳನ್ನು ಕಳ್ಕೊಂಡು ನಿಮ್ಮ ಅನ್ನದ ಮಾರ್ಗವನ್ನು ಕಳ್ಕೊಂಡು ಕೋರ್ಟ್ಗಳಲ್ಲಿ ಬಂದು ನಿಲ್ಲೋದಕ್ಕೆ ನಿಮಗೆ ಮತ್ತೆ ಆಸೆ ಇದ್ದರೆ ಇನ್ನೊಂದು ಸಾರಿ ನಮ್ಮ ಕಾರ್ಯಕ್ರಮದ ಬ್ಯಾ ಬೋನರ್ಗಳನ್ನು ಬಂಡಿಂಗ್ಸ್ಗಳನ್ನು ಬಾವುಟಗಳನ್ನ ತೆರೆಯುವಂತಹ ದುಷ್ಟ ಧೈರ್ಯವನ್ನು ನೀವು ಮಾಡ್ಬೋದು ಇದು ಕೊನೆಯ ಎಚ್ಚರಿಕೆ ಮತ್ತು ನಾವು ಎಚ್ಚರಿಕೆ ಕೊಟ್ಟರೆ ಖಂಡಿತವಾಗೂ ಅದನ್ನು ಮಾಡ್ತೀವಿ ಇದ್ರ ಬಗ್ಗೆ ನಿಮ್ಗೆ ಇರಲಿ ಈ ಸಮಾವೇಶದ ಮೂಲಕ ನಾನು ಕೇವಲ ಈ ಉಡುಪಿ ಜಿಲ್ಲೆಯ ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಮಾತ್ರ ಉದ್ದೇಶಿಸಿ ಮಾತಾಡ್ತಾ ಇಲ್ಲ ಸೋಷಿಯಲ್ ಮೀಡಿಯಾಗಳ ಮೂಲಕ ಇಲ್ಲಿ ಲೈವ್ ಆಗ್ತಾ ಇರುವಂಥ ಸೋಷಿಯಲ್ ಮೀಡಿಯಾಗಳ ಮೂಲಕ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರುವಂತಹ ಈ ದೇಶ ಮತ್ತು ವಿದೇಶಗಳಲ್ಲೂ ಕೂಡ ವೀಕ್ಷಣೆ ಮಾಡ್ತಾ ಇರುವಂಥ ಎಲ್ಲರನ್ನು ಕೂಡ ಉದ್ದೇಶ ಇಟ್ಕೊಂಡು ನಾನು ಈ ಕಾರ್ಯಕ್ರಮ ಈ ಮಾತುಗಳನ್ನು ಇಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಮತ್ತು ನಾನು ನಗರಸಭೆಯವರಿಗೆ ಎಚ್ಚರಿಕೆ ಕೊಡುವಾಗ ಒಂದೊಂದು ಮತ್ತೆ ಜ್ಞಾಪಿಸ್ಕೋಬೇಕಿತ್ತು ಇಲ್ಲಿನ ಪೊಲೀಸ್ ಇಲಾಖೆಯವರು ನಿನ್ನೆಯಿಂದ ಭಾಳ ಅಭೂತಪೂರ್ವವಾದಂತಹ ಒಂದು ಅಂತ ಮತ್ತು ಸಹಾಯ ಎರಡನ್ನೂ ಮಾಡಿದ್ದಾರೆ ನಾನು ಪೊಲೀಸ್ ಇಲಾಖೆಯವರಿಗೆ ಭಾಳ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಜಿಲ್ಲಾ ಸಮಿತಿಗೆ ಎಲ್ಲ ನನ್ನ ನಾಯಕರಿಗೆ ರಾಜ್ಯ ನಾಯಕರಿಗೆ ರಾಷ್ಟ್ರ ನಾಯಕರಿಗೆ ಜಿಲ್ಲಾ ಮಟ್ಟದ ನಾಯಕರಿಗೆ ಅಸೆಂಬ್ಲಿ ಮಟ್ಟದ ನಾಯಕರಿಗೆ ವಿಮ್ನ ನಾಯಕರಿಗೆ ಮತ್ತು ನಿಮಗೆ ಇಲ್ಲಿ ನಡೆದಂಥ ಇಷ್ಟೊತ್ತಾದರೂ ಕೂಡ ನಡೆದಂಥ ಎಲ್ಲರಿಗೂ ಕೂಡ ಜೈ ಬಿ ಬಂದನೆಗಳನ್ನ ಸಲ್ಲಿಸಿ ನನ್ನ ಇಲ್ಲಿಗೆ ವಿರಾಮ ಆಗ್ತಾ ಇದೀನಿ ತಮ್ಮೆಲ್ಲರೂ ಶುಭವಾಗಲಿ ಜೈ